ಎಲ್ಲ ಒಳ್ಳೆ ಟೀಮ್ ತುಂಬಾ ಹಾರ್ಡ್ ವರ್ಕಿಂಗ್ ಟೀಮ್ ನಮ್ಮ ಡಿರೆಕ್ಟರ್ ಅವಿನಾಶ್ ಆಗ್ಲಿ ರಾಜ್ ನಮ್ಮ ಡಿರೆಕ್ಟರ್ ನಮ್ಮ ಪ್ರೊಡ್ಯೂಸರ್ ವೇಣು ಅವರು ಹೀರೋ ಹನುಮ ಜೊತೆ ನನಗೆ ಕಾಂಬಿನೇಷನ್ ಸಿಗ್ಲಿಲ್ಲ ಅದೊಂದು ಬೇಜಾರು ಟಾಕಿಂಗ್ ಏನ್ ಇದು ಅಂತ ಹೇಳ್ಕೊಂಡು ನಾನ್ ಅವ್ರ ಬಗ್ಗೆ ಮಾತಾಡ್ತಾ ಇರ್ತೀನಿ ಅವ್ರ ಬಗ್ಗೆ ಇದು ಬಟ್ ಬರ್ತ್ ಟುಗೆದ್ ಸೊ ಅದೆಲ್ಲೋ ಒಂದ್ ಕಡೆ ಒಂದು ಬೇಜಾರು ಅಷ್ಟೇ ಮೇ ಬಿ ಪಾರ್ಟ್ ಟು ಅವಿನಾಶ್ ಕಾಂಬಿನೇಷನ್ ಸಿಗ್ಬೋದು ತುದಿಯಲ್ಲಿ ಕೂರಿಸಿ ನಿಮ್ಮನ್ನ ಅಷ್ಟು ಇಂಟ್ರೆಸ್ಟಿಂಗ್ ಆಗಿ ಸಿನಿಮಾ ನೋಡೋ ಹಾಗೆ ಮಾಡುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗೆ ಯಾಕಂದ್ರೆ ಸಿ ಜಿ ವರ್ಕ್ ಆಗಿದೆ ನಾ ನಲ್ವತ್ತು ನಿಮಿಷ ಕಂಪ್ಲೀಟ್ ಸಿನಿಮಾ ಗ್ರಾಫಿಕ್ಸ್ ಅಲ್ಲೇ ಪ್ಲೇ ಮಾಡಿದ್ದಾರೆ ನನ್ಗೆ ಒಂದೊಂದೇ ಅಪ್ಡೇಟ್ಸ್ ಬರ್ತಾ ಇದ್ದಾಗ ನಮ್ ಡೈರೆಕ್ಟರ್ ಕಡೆಯಿಂದ ಖುಷಿ ಆಗೋದು ಅಂತ ಹೇಳ್ತಾ ಇದ್ದೀನಿ ಸಿನಿಮಾನು ರಿಪೋರ್ಟ್ ಮಾಡ್ತೀನಿ ಅದೊಂದು ಒಂದು ಒಂದು ಹೋಗಿ ಹಳ್ಳಿನೂ ರಿಪೋರ್ಟ್ ಮಾಡ್ತಾ ಇರ್ತೀನಿ ಅಲ್ಲಿ ಏನಾಗ್ತಿದೆ ಅಂತ ಸೊ ಅಲ್ಲಿ ಕೆಲವೊಂದು ವಿಷಯಗಳು ಓಪನ್ ಆಗ್ತಾ ಹೋಗುತ್ತೆ ಅದನ್ನ ನೀವು ಸಿನಿಮಾದ ನೋಡ್ಬೋದು ಒಂದು ಖುಷಿ ಇದೆ ಒಳ್ಳೆ ಸಿನಿಮಾ ಸಾಕಷ್ಟು ಬೇರೆ ಬೇರೆ ತರ ಒಂದು ಕಾರಲ್ಲಿ ಜೀಪ್ ಎಲ್ಲ ಓಡಿಸ್ಬಿಟ್ಟಿದ್ದಾರೆ ಓಡಿಸ್ ನನ್ನ ಕೈಯಲ್ಲಿ ಓಡಿಸೋ ಓಡಿಸೋ ಹಾಗೆ ಮಾಡ್ಬಿಟ್ಟಿದ್ದಾರೆ ಆಮೇಲೆ ತುಂಬಾ ಏನಂತ ಹೇಳಿ ವೆರಿ ಕ್ಯೂರಿಯಸ್ ಯಾವುದೇ ಒಂದು ಯಾರು ಯಾರೋ ಏನೋ ಮಾತಾಡ್ತಿದ್ದಾರೆ ಅಂದ್ರೆ ಇವ್ರು ಯಾಕೆ ಹಿಂಗೆ ಹೇಳ್ತಿದ್ದಾರೆ ಇದ್ರ ಹಿಂದೆ ಏನೋ ರೀಸನ್ ಇರ್ಬೋದು ಇವ್ರು ಯಾಕೆ ಹಿಂಗ್ ಮಾತಾಡ್ತಿದ್ದಾರೆ ಅಂತ ಯೋಚನೆ ಮಾಡುವಂತ ಒಂದು ಪಾತ್ರ ಸೊ ಐ ಎಂಜಾಯ್ಡ್ ವರ್ಕಿಂಗ್ ಇನ್ ಹಗ್ಗ ಥ್ಯಾಂಕ್ ಯು ಟು ದ ಟೀಮ್ ತುಂಬಾ ನೈಟ್ ಶೂಟ್ಸ್ ಮಾಡಿದೀವಿ ಆಲ್ಮೋಸ್ಟ್ ಆಲ್ಮೋಸ್ಟ್ ಒಂದು ಇಪ್ಪತ್ತ ಮೂವತ್ ದಿನ ಮಾಡಿದೀವ ಅವಿನಾಶ್ ಥರ್ಟಿ ಡೇಸ್ ಅಷ್ಟು ನಾವು ನೈಟ್ ಯಾಕೆ ಡೈರೆಕ್ಟರ್ ನಿದ್ದೆ ಮಾಡೋದ್ ಬೇಡ ನೀವು ಬರೀ ರಾತ್ರಿ ಇದೇ ಶೂಟ್ ಇಟ್ಕೋತೀರಾ ಅಂತ ಹೇಳಿದೀನಿ ನಾನು ಅವ್ರಿಗೆ ಎರಡು ಮೂರು ಸತಿ ನೈಟ್ ಶೂಟ್ಸ್ ಮಾಡಿದೀವಿ ಅಂಡ್ ಸಿನಿಮಾ ಹಂಗೆ ಚೆನ್ನಾಗಿ ಬಂದಿದೆ ಅಂಡ್ ಎಲ್ಲ ತರಹದ ಮೇಕಪ್ ಐ ತಿಂಕ್ ಪ್ರಾಸ್ಥೆಟಿಕ್ ಮೇಕಪ್ ಒಂದು ಅನು ಅನುಮ ಮೇಕಪ್ ಕೂಡ ಅಷ್ಟೇ ಸೋ ಬ್ಯೂಟಿಫುಲಿ ಡನ್ ಅಂಡ್ ಎಲ್ಲ ತರದ್ದು ಒಂದು ಐ ವುಡಂಟ್ ಕಂಪೇರ್ ಟು ಎನಿ ಅದರ್ ಇಂಡಸ್ಟ್ರಿ ಬಟ್ ನಮ್ಮ ಇಂಡಸ್ಟ್ರಿಯಲ್ಲಿ ತುಂಬಾ ಅದ್ಭುತವಾಗಿ ಸಿನಿಮಾಗೆ ಎಲ್ಲಾ ತರದ ಒಂದು ಔಟ್ಪುಟ್ ಕೊಡಬೇಕು ಎಲ್ಲೂ ಕೂಡ ಕಮ್ಮಿ ಅನ್ನಿಸ್ಬಾರ್ದು ಅನ್ನೋ ರೀತಿಯಲ್ಲಿ ಡೈರೆಕ್ಟರ್ ಕೆಲಸ ಮಾಡಿದ್ದಾರೆ ಅದಕ್ಕೆ ಪ್ರೊಡ್ಯೂಸರ್ ಕೂಡ ಸಪೋರ್ಟ್ ಮಾಡಿದ್ದಾರೆ ಸೊ ಹ್ಯಾಪಿ ಟು ಬಿ ಅ ಪಾರ್ಟ್ ಆಫ್ ದಿಸ್ ಪ್ರಾಜೆಕ್ಟ್ ಸೊ ಎಲ್ಲರೂ ಹಗ್ ಟೀಮ್ಗೆ ತುಂಬಾ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ ನಾಣಿ ಸರ್ ಸರ್ ಜೊತೆ ಕಾಂಬಿನೇಷನ್ ಯಾವಾಗಲೂ ಅವ್ರ ಜೊತೆ ಸಿನಿಮಾ ಯಾವುದೇ ಸಿನಿಮಾ ಬಂದ್ರು ಅವರಿದ್ದಾರೆ ಇದ್ದಾರೆ ಗೊತ್ತಾದ್ರೆ ಒಂದು ಖುಷಿ ನಮಗೆ ಸೆಟ್ಟಿಗೆ ಹೋಗೋದಿಕ್ಕೆ ಇವರೇ ಒಂದು ಖುಷಿ ಬಿಕಾಸ್ ಹಿ ಮೇಕ್ಸ್ ದ ಹೋಲ್ ಕಂಪ್ಲೀಟ್ ಸೆಟ್ನೆ ಒಂದು ಲೈನ್ಲಿ ಮಾಡ್ಬಿಡ್ತಾರೆ ಅವರು ेशन मेजर आगे मजा आरोप शूटरफुल थैंक यू चंद्र सर थैंक यू मंजू सर थैंक यू दयांक वर्फुट फॉर कमिंग ओवर टूर सीनियर जर्नलिसंको ನನ್ನ ಜೀವನದ ಒಂದು ಹೊಸ ಗೆ ನಾನು ಎಂಟರ್ ಆಗ್ತಾ ಇದ್ದೀನಿ ಪ್ರೀತಿ ಬೇಕು ಯಾವಾಗ್ಲೂ ಕೊಟ್ಕೊಂಡು ಬಂದಿದ್ದೀರಾ ಇಷ್ಟು ದೂರ ಹರ್ಷಿಕ ಪುಣ ಸಪೋರ್ಟ್ ಮಾಡ್ಕೊಂಡು ಬೆನ್ ತಟ್ಕೊಂಡು ಖುಷ್ ಮಾಡ್ಕೊಂಡು ಕರ್ಕೊಂಡು ಬಂದಿದೀರಾ ಇನ್ ಮುಂದೆ ನನ್ನ ಜೂನಿಯರ್ ಬರ್ಬೋದು ಇಲ್ಲ ಓನ್ ಅವರ ಜೂನಿಯರ್ ಬರ್ಬೋದು ನಿಮ್ಮ ಪ್ರೀತಿ ಹೀಗೆ ಇರಲಿ ಅಂತ ಹೇಳ್ಕೊಡ್ತೀನಿ ಯು ಕೇಳ್ಬರ್ತೀನಿ